ಮರಿ ಬುಲೆಟ್ ಎಂದೇ ಖ್ಯಾತರಾಗಿರುವ ರಕ್ಷಕ್ ಬುಲೆಟ್ ತಮ್ಮ ಹೊಸ ಸಿನಿಮಾವನ್ನ ಘೋಷಿಸಿದ್ದಾರೆ. ದಿವಂಗತ ಬುಲೆಟ್ ಪ್ರಕಾಶ್ ಅವರ ಪುತ್ರ ರಕ್ಷಕ್ ಬುಲೆಟ್ ತಮ್ಮ ತಂದೆಯವರ ನಲವತ್ತೇಳನೇ ಜನ್ಮದಿನದ ವಿಶೇಷವಾಗಿ ತಾವು ನಾಯಕ ನಟನಾಗಿ ನಟಿಸ್ತಾ ಇರುವ ತಮ್ಮ ಚೊಚ್ಚಲ ಚಿತ್ರದ ಪೋಸ್ಟರ್ ಬಿಡುಗಡೆ ಮಾಡಿ ಸಂತಸಪಟ್ಟಿದ್ದಾರೆ. ಇನ್ನೂ ಹೆಸರಿಡದ ಈ ಚಿತ್ರಕ್ಕೆ ಆರ್ ಬಿ ಜೀರೋ ಒನ್ ಅಂತ ಕರೆದಿದ್ದು ಲಾಂಗ್ ಅನ್ನ ನಾವು ಇಲ್ಲಿ ಕಾಣಬಹುದಾಗಿದೆ. ಮಚ ಏರಿಯಾನಲ್ಲಿ ಕಣ್ಮುಂದೆ ಬೇಜಾನ್ ಗಾಡಿಗಳು ಸೌಂಡ್ ಮಾಡ್ತವೆ, ಆದ್ರೆ ಸೌಂಡ್ ಕೇಳ್ತಿದ್ದಂಗೆ ಇದೇ ಗಾಡಿ ಅಂತ ಹೇಳೋದು ಒಂದನ್ನೇ ಬುಲೆಟ್. ಇನ್ಮುಂದೆ ನಂದೇ ರೌಂಡು ನಂದೇ ಸೌಂಡು ಅನ್ನೋ ಕ್ಯಾಚಿ ಸಾಲ್ಗಳು ಅಡಿಬರಹದಲ್ಲಿದೆ. ಪೋಸ್ಟರ್ ನಲ್ಲಿ title and teaser coming soon ಅಂತ ಕ್ಲೂ ಸಹ ನೀಡಲಾಗಿದೆ. ಲಾಂಗು ಈ ಸಾಲುಗಳನ್ನ ನೋಡ್ತಿದ್ರೆ ಇದೊಂದು ಮಾಸ್ ರೌಡಿಸಂ ಸಿನಿಮಾದಂತೆ ತೋರ್ತಾ ಇದೆ. ಹಾಗೆ ಗಣಪತಿ ವಿಸರ್ಜನೆಯ ದೃಶ್ಯವೂ ಸಹ ಪೋಸ್ಟರ್ ನಲ್ಲಿ ನಾವು ಕಾಣಬಹುದು. ಈ ಎಲ್ಲಾ ಕಾರಣದಿಂದ ಪೋಸ್ಟರ್ ಕುತೂಹಲ ಮೂಡಿಸಿದೆ. ರಕ್ಷಕ್ ಬೆಳ್ಳಿ ಪರದೆಯಲ್ಲಿ ಮೊದಲು ಕಾಣಿಸಿಕೊಂಡಿದ್ದು ಗುರು ಶಿಷ್ಯರು ಸಿನಿಮಾದಲ್ಲಿ. ನಂತರ ಒಂದು ತಿಂಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿದ್ದು ಖ್ಯಾತಿ ಗಳಿಸಿದ್ರು. ಹೊರ ಬಂದ ಮೇಲೂ ವಿವಾದಗಳನ್ನ ಮಾಡ್ಕೊಂಡಿದ್ರು. ಈಗ ಅವರು ಹೊಸ ಸಿನಿಮಾ ಘೋಷಣೆ ಮಾಡಿದ್ದಾರೆ. ಹೀರೋ ಆಗೋಕೆ ರೆಡಿಯಾಗಿದ್ದಾರೆ. ನನ್ನ ತಂದೆಯ ಆಶೀರ್ವಾದದೊಂದಿಗೆ ನಿಮ್ಮೆಲ್ಲರ ಆಶೀರ್ವಾದ ಕೂಡ ಸದಾ ನನ್ನ ಮೇಲಿರ್ಲಿ ಅಂತ ಬಯಸ್ತೇನೆ. ನನಗೂ ಹಾಗೂ ನನ್ನ ಇಡೀ ಚಿತ್ರತಂಡಕ್ಕೂ ಹರಸಿ ಹಾರೈಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ ಎಂದು ಕೇಳ್ಕೊಂಡಿದ್ದಾರೆ. ಕ್ರಿಶ್ ಈ ಚಿತ್ರವನ್ನ ನಿರ್ದೇಶನ ಮಾಡ್ತಾ ಇದ್ದಾರೆ. ಶ್ರೀಹರಿ ಅವರು ಈ ಚಿತ್ರಕ್ಕೆ ಕತೆ, ಚಿತ್ರಕತೆ ಹಾಗೂ ಸಂಭಾಷಣೆಯನ್ನ ಬರೆದಿದ್ದಾರೆ. ಶ್ರೀಧರ್ ಕಶ್ಯಪ್ ಸಂಗೀತ ಸಂಯೋಜನೆ ಈ ಚಿತ್ರಕ್ಕಿದೆ. ಉಳಿದಂತೆ ನಾಯಕಿ ಹಾಗೂ ಇತರ ಪಾತ್ರವರ್ಗದ ಬಗ್ಗೆ ಮಾಹಿತಿ ಚಿತ್ರತಂಡದಿಂದ ಲಭ್ಯವಾಗಿಲ್ಲ.